ನೀವು ಮುಖಾಮುಖಿಯಾಗಿ ಎದುರಿಸಿದ್ದೀರಾ? ನೀವು ಲಂಚ ಪಾವತಿಸಬೇಕಾದಾಗ, ನ್ಯಾಯವನ್ನು ಪಡೆಯುವಲ್ಲಿ ವಿಳಂಬವಾದಾಗ, ತಪ್ಪು ಕೆಲಸಕ್ಕೆ ಯಾವುದೇ ಹೊಣೆಗಾರಿಕೆ ಇಲ್ಲ, ಆರ್ಥಿಕ ದುರ್ಬಳಕೆ, ಸರ್ಕಾರಿ ಆಯುಕ್ತರಿಂದ ಅನ್ಯಾಯದ ಪ್ರಯೋಜನಗಳನ್ನು ಪಡೆಯುವುದು. ಲೋಕ್ಪಾಲ್ ಅವರ ಗುರಿ ಸರ್ಕಾರಿ ಅಧಿಕಾರಿಗಳ ಜವಾಬ್ದಾರಿಯನ್ನು ನಿಭಾಯಿಸುವುದು. ಲೋಕ್ಪಾಲ್ ಭ್ರಷ್ಟಾಚಾರದ ವಿರುದ್ಧ ಹೋರಾಡಲು ಭಾರತದ ಆಂಬಡ್ಸ್ಮನ್. ಭ್ರಷ್ಟಾಚಾರವು ಒಂದು ಮಾರಣಾಂತಿಕ ಕಾಯಿಲೆಯಾಗಿದ್ದು ಅದು ಪರಿಣಾಮ ಬೀರುತ್ತದೆ ನಮಗೆ, ನಮ್ಮ ಸಮಾಜಕ್ಕೆ, ನಮ್ಮ ರಾಷ್ಟ್ರಕ್ಕೆ. ಆದರೆ ನಾಗರಿಕರಾಗಿದ್ದು ಮುಖ್ಯವಾಗಿ ನೀವು ನಿಮ್ಮ ಹಕ್ಕುಗಳನ್ನು ತಿಳಿದುಕೊಳ್ಳಿ, ನಿಮ್ಮ ಧ್ವನಿಯನ್ನು ಹೆಚ್ಚಿಸಿ, ಭ್ರಷ್ಟರ ಬಗ್ಗೆ ದೂರು ನೀಡಿ, ಸ್ವತಃ ಲೋಕ್ಪಾಲ್ ಅವರ ಕಚೇರಿಯಲ್ಲಿ ಅಥವಾ ಪೋಸ್ಟ್ ಮೂಲಕ ಅಥವಾ ಆನ್ಲೈನ್ನಲ್ಲಿ. ಲೋಕ್ಪಾಲ್ಗೆ ಆನ್ಲೈನ್ನಲ್ಲಿ ದೂರು ಸಲ್ಲಿಸಲು ಭಾರತದ ಲೋಕಪಾಲ್ನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಹೋಮ್ ಪೇಜ್ನಲ್ಲಿ ಲಾಡ್ಜ್ ಕಂಪ್ಲೇಂಟ್ ಅಥವಾ ದೂರು ನೀಡಿ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಇಮೇಲ್ ಐಡಿ ಮತ್ತು ಮೊಬೈಲ್ ಸಂಖ್ಯೆಯೊಂದಿಗೆ ಖಾತೆಯನ್ನು ರಚಿಸುವ ಮೂಲಕ ನೋಂದಾಯಿಸಿ. ನಿಮ್ಮ ವಿವರಗಳನ್ನು ನಮೂದಿಸುವ ಮೂಲಕ ಲಾಗಿನ್ ಮಾಡಿ ಮತ್ತು ನೀವು ಮಾಡಲು ಬಯಸುವ ದೂರಿನ ಪ್ರಕಾರವನ್ನು ಆಯ್ಕೆ ಮಾಡಿ. ಆನ್ಲೈನ್ ದೂರು ನಮೂನೆಯನ್ನು ಸರಿಯಾದ ಮಾಹಿತಿಯೊಂದಿಗೆ ಭರ್ತಿ ಮಾಡಿ. ವೈಯಕ್ತಿಕ ಮಾಹಿತಿ, ದೂರಿನ ಪ್ರಕಾರ ಮತ್ತು ಯಾವುದಾದರೂ ಪೋಷಕ ದಾಖಲೆಗಳನ್ನು ಇದ್ದರೆ ಲಗತ್ತಿಸಿ. ಅಗತ್ಯ ದಾಖಲೆಗಳು ಅಥವಾ ಸಾಕ್ಷ್ಯಗಳ ಸ್ಕ್ಯಾನ್ ಮಾಡಿದ ಪ್ರತಿಗಳನ್ನು ನಿಗದಿತ ನಮೂನೆಯಲ್ಲಿ ಅಪ್ಲೋಡ್ ಮಾಡಿ. ಫಾರ್ಮ್ ಅನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ ಮತ್ತು ಅಗತ್ಯವಿರುವ ಎಲ್ಲಾ ಮಾಹಿತಿಗಳನ್ನು ನೀವು ನೀಡಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಈಗ ದೂರನ್ನು ಅಪ್ಲೋಡ್ ಮಾಡಿ. ಭವಿಷ್ಯದಲ್ಲಿ ನಿಮ್ಮ ದೂರನ್ನು ಟ್ರ್ಯಾಕ್ ಮಾಡಲು ಸ್ವೀಕೃತಿ ಮತ್ತು ಉಲ್ಲೇಖ ಸಂಖ್ಯೆಯನ್ನು ಗಮನಿಸಿ. ಲೋಕ್ಪಾಲ್ ನಿಮ್ಮ ದೂರನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳುತ್ತದೆ. ಪೋರ್ಟಲ್ ಮೂಲಕ ನವೀಕರಣಗಳನ್ನು ಮೇಲ್ವಿಚಾರಣೆ ಮಾಡಬಹುದು. ದೂರುದಾರರ ಗುರುತನ್ನು ಗುಪ್ತವಾಗಿಡಲಾಗುತ್ತದೆ. ಪಾರದರ್ಶಕತೆ ಮತ್ತು ನ್ಯಾಯವನ್ನು ಖಚಿತಪಡಿಸಿಕೊಳ್ಳಲು ದೇಶದ ಆಡಳಿತದಲ್ಲಿ ಕೆಲಸ ಮಾಡಿದ ಅಥವಾ ಕೆಲಸ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರದ ದೂರುಗಳನ್ನು ಲೋಕ್ಪಾಲ್ ತನಿಖೆ ಮಾಡುತ್ತದೆ. ಲೋಕ್ಪಾಲದ ಅಧಿಕಾರ ವ್ಯಾಪ್ತಿ ಒಳಗೊಂಡಿದೆ ಕೇಂದ್ರದಲ್ಲಿ ಅತ್ಯುನ್ನತ ಸ್ಥಾನದ ಮಂತ್ರಿ, ಸಂಸತ್ ಸದಸ್ಯ, ಕೇಂದ್ರ ಸರ್ಕಾರದ ಎ, ಬಿ, ಸಿ ಮತ್ತು ಡಿ ಗುಂಪುಗಳ ಅಧಿಕಾರಿಗಳು ಮತ್ತು ನೌಕರರು, ಸಂಸತ್ತಿನ ಯಾವುದೇ ಕಾಯ್ದೆ ಅಡಿಯಲ್ಲಿ ರಚಿಸಲಾದ ಯಾವುದೇ ಮಂಡಳಿ, ನಿಗಮ, ಪ್ರಾಧಿಕಾರ, ಕಂಪನಿ ಅಥವಾ ಸಮಾಜ. ಬಜೆಟ್ನ ಸಂಪೂರ್ಣ ಅಥವಾ ಭಾಗವು ಕೇಂದ್ರ ಸರ್ಕಾರದಿಂದ ಬರುತ್ತದೆ. ಲೋಕ್ಪಾಲ್ ಭ್ರಷ್ಟಾಚಾರ ಮುಕ್ತ ಭವಿಷ್ಯದತ್ತ ಭಾರತದ ಒಂದು ಹೆಜ್ಜೆ. ಏಕೆಂದರೆ ನ್ಯಾಯವು ನಿಮ್ಮ ಹಕ್ಕು ಆಗಿದೆ ಮತ್ತು ಹೊಣೆಗಾರಿಕೆ ಇದರ ಕೀಲಿ.